ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಾಗೂ ಇಲ್ಲಿ ನೆರೆದಿರತಕ್ಕಂತಹ ಎಲ್ಲ ಶರಣ ಶರಣಿಯರಿಗೆ ಮನದಾಳದ ಶರಣ ಶರಣಾರ್ಥಿಗಳನ್ನ ಅರ್ಪಿಸುತ್ತೇನೆ. ನಾವು ಸಮಾಜವನ್ನು ಸಂಘಟನೆ ಮಾಡಬೇಕಾದ್ರೆ ಅನುಸರಿಸ್ಕೊಂಡು ಬಂದವರು ನಾವು. ಇವನ್ ಯಾರವ, ಇವನ್ ಯಾರವ, ಇವನ್ ಯಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಿರಯ್ಯ ಅಂತ ಹೇಳಿ ಎಲ್ಲಾ ಧರ್ಮೀಯರನ್ನು ನಾವು ಹಪ್ಕೊಂಡು ಸಮಾಜವನ್ನ ಸಂಘಟನೆ ಮಾಡ್ತಾ ಬರ್ತಾ ಇದ್ದೇವೆ. ಆದರೆ ಗಾದಿ ಹೇಳ್ತಾರೆ ನೋಡಿ, ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳಿ. ಹಂಗೆ ನಮ್ಮ ಸಮಾಜವನ್ನು ನಾವು ಸಂಘಟನೆ ಮಾಡ್ಕೊಳ್ಬೇಕಾದ್ರೆ ನಾವು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ನಿಜವಾಗಿ ಈ ಇಪ್ಪತ್ತೊಂದನೇ ಶತಮಾನದಲ್ಲೂ ಚಿಂತನೆಯನ್ನ ಮಾಡುವಂತಹ ದಿನಗಳನ್ನು ನಾವು ಕಾಣ್ತಾ ಇದ್ದೇವೆ. ಹಾನಗಲ್ ಕುಮಾರಸ್ವಾಮಿಗಳು ಸಾವಿರದ ಒಂಬೈನೂರ ನಾಲ್ಕನೇ ಇಸುವಿಯಲ್ಲೇ ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾವನ್ನು ಸ್ಥಾಪನೆ ಮಾಡಿಕೊಟ್ಟಂತಹ ಅವರ ದೂರದೃಷ್ಟಿ ನೂರ ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಕಳೀತಾ ಬರ್ತಾ ಇದೆ. ನೂರ ಇಪ್ಪತ್ತೆರಡು ವರ್ಷಗಳು ನಾವು ಸಹ ಕಳೆದ್ರೆ ನಾವಿನ್ನೂ ಸಂಘಟನೆಯಲ್ಲಿ ಹಂಬೆಗಾಲಿ ಹೆಜ್ಜೆಗಳನ್ನ ಇಡ್ತಾ ಇದ್ದೇವೆ. ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ತಾಲೂಕಿನ ಅಧ್ಯಕ್ಷರಾದಂತರು ಅವ್ರು ಹೇಳಿದ್ರು, ನಾವಿನ್ನೂ ಅಂಬೆಗಾಲಿಡ್ತಾ ಇದ್ದೇವೆ ಅಂತ. ನಮ್ಮ ಮಹಾಸಭಾನೇ ಅಂಬೆಗಾಲಿಡ್ತಾ ಇದೆ ಇನ್ನೂ ಸಂಘಟನೆ ಮಾಡುವ ದೃಷ್ಟಿಯಲ್ಲಿ. ತಾವು ಮಹಾ ಅಂಬೆಗಾಲ ಆಗ್ತಾ ಇದ್ರೆ ಅದೇನು ತಪ್ಪಾಗ್ಲಾರದು ನಿಜವಾಗ್ಲೂ ಸಹ. ಆ ಚಿಂತನೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ನೂರ ಇಪ್ಪತ್ತು ವರ್ಷಗಳಾದ ಮೇಲೆ ಸಹ ಸಹ ಮಹಿಳೆಯರು ಎದ್ದು ಬಂದಿದ್ದೀರಲ್ಲ, ಸಮಾಜವನ್ನು ನಾನು ಸಂಘಟನೆ ಮಾಡಬೇಕು, ಸಮಾಜದಲ್ಲೇ ಇರತಕ್ಕಂತಹ ಮಹಿಳೆಯರನ್ನ ನಾವು ಗುರುತಿಸ್ಕೊಳ್ಬೇಕು ಅಂತೇಳಿ ನೀವು ದೇಹೋದ್ದೇಶಗಳನ್ನ ಹಾಕೊಂಡಿದ್ದೀರಲ್ಲ, ನಿಜವಾಗ್ಲೂ ಸಹ ಅದು ನಮ್ಮ ಮಹಾಸಭೆಗೆ ಒಂದು ಬಲವನ್ನ ಕೊಟ್ಟಂತಹ ಚಿಂತನೆಯನ್ನ ಹಾಕ್ತಾ ಇದೆ ಬಂಧುಗಳೇ, ನಿಜವಾಗ್ಲೂ ಸಹ. ಆ ಚಿಂತನೆಯಲ್ಲಿ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಸಹ ಮಹಿಳೆಯರನ್ನ ಸಂಘಟನೆ ಮಾಡಬೇಕು ಅಂತ ಹೇಳಿ ನಾವು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರನ್ನ ನೇಮಕ ಮಾಡಿದ್ದೇವೆ, ರಾಜ್ಯ ಅಧ್ಯಕ್ಷರನ್ನ ನೇಮಕ ಮಾಡಿದ್ದೇವೆ, ಜಿಲ್ಲಾ ಅಧ್ಯಕ್ಷರುಗಳನ್ನ ನೇಮಕ ಮಾಡಿದ್ದೇವೆ. ಆ ತಾಲೂಕು ಘಟಕಗಳಲ್ಲೂ ಸಹ ಸಂಘಟನೆ ಆಗಬೇಕು ಅಂತೇಳಿ ತಾಲೂಕು ಅಧ್ಯಕ್ಷಣಿಯರನ್ನು ಸಹ ನಾವು ಇಲ್ಲಿ ಅಧ್ಯಕ್ಷರಾಗಿ ಸಂಘಟನೆಯನ್ನ ಮಾಡಲಿಕ್ಕೆ ಬಿಟ್ಟಿದ್ದೇವೆ ಬಂಧುಗಳೇ. ಆದರೆ ಬರೀ ಅಧ್ಯಕ್ಷರಾಗೋಗ್ಬಿಟ್ರೆ ಸಾಕ? ಅವರ ಕಾರ್ಯವೈಖರಿಗಳೇನು, ಅವರು ಯಾವ ರೀತಿ ಸಮಾಜವನ್ನು ಮುಂತರಬೇಕು, ಯಾವ ರೀತಿ ಸಮಾಜದಲ್ಲಿ ಇರತಕ್ಕಂತಹ ಆರ್ಥಿಕವಾಗಿ ಸಾಮಾಜಿಕವಾಗಿ ಚಿಂತನೆಯಲ್ಲಿ ನಾವು ತೊಡಗಿಕೊಳ್ಬೇಕು. ಆದರೆ ನಾವು ಈ ಇಪ್ಪತ್ತೊಂದನೇ ಶತಮಾನದಲ್ಲೂ ಸಹ ನಾವು ಧರ್ಮವನ್ನ ಸಂರಕ್ಷಣೆ ಮಾಡಲಿಕ್ಕೆ ಹಿಂದೆ ಮುಂದೆ ಸುಮ್ಮನೆ ಹಂಗೇ ಓಡಾಡ್ತಾ ಇದ್ದೀವಿ. ಲಿಂಗವನ್ನ ಕಟ್ಕೊಳ್ಬೇಕು ಅಂದ್ರೆ ಈಗ ಪಕ್ಕದ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಸಹ, ಧೈರ್ಯವಾಗಿ ಮುನ್ನುಗ್ಬೇಕಾದ್ರೂ ಸಹ ಅದು ನಮಗೆ ಆತ್ಮರಕ್ಷಣೆಯಾಗಿ ಇದೆ ಲಿಂಗ. ನಮಗೆ ಗುರುಗಳು ಕೊಟ್ಟಂತಹ ಲಿಂಗವನ್ನ ಬೆಳಿಗ್ಗೆ ಎದ್ದೆ ಮುಖ ತೊಳ್ಕೊಂಡು, ಬೆಳಿಗ್ಗೆ ಎದ್ದಿ ಕೂತ್ಕೊಂಡು ನೀರಿದ್ರೆ ಸ್ನಾನ ಮಾಡೋಣ, ಇಲ್ಲದೆ ಇದ್ರೆ ಮುಖ ಕೈ ಕಾಲು ತೊಳ್ಕೊಂಡು ಗುರುಗಳು ನಾನೇನು ಮಾಡುವರ ಬೇಕಾದ್ರೆ ಇರೋರು ಕರ್ತೀಯ ನಮ್ಮ ಪಾಠ ನಮ್ಮ ಕೆಲ್ಸಕ್ಕೆ.